ಒಂದಷ್ಟು ಶುರುವಾಗಿರ್ತಕ್ಕಂಥದ್ದು ಬದಲಾವಣೆ ಅಂತಕ್ಕಂಥ ಅಲ್ಲ ಅದನ್ನು ಸರ್ಕಾರ ಬದಲಾಗಿಂದನೂ ಹೇಳ್ತಾರೆ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳ ಇದಾಗಿಂದಲೂ ಹೇಳ್ತಿದ್ದಾರೆ ನೆಕ್ಸ್ಟ್ ಇನ್ನು ಆರು ತಿಂಗಳಲ್ಲಿ ಆಗಿಬಿಡ್ತಾರೆ ಮೂಡ ಕೇಸ್ ಬಂತು ಅದಕ್ಕೆ ತೆಗೆದು ಬಿಡ್ತಾರೆ ಬಟ್ ಆ ರೀತಿ ಏನೂ ಆಗಿಲ್ಲ ಸೊ ಆ ಊಹಪಗಳು ಇದ್ದೇ ಇರುತ್ತೆ ಸರ್ ಕೆ ರಾಜಣ್ಣ ಅವರು ಹೇಳಿರತಕ್ಕಂಥ ತನಗೆ ಗೊತ್ತಿರೋ ಹಾಗೆ ಬದಲಾವಣೆ ಆಗುತ್ತೆ ನಾನು ಹೇಳ್ತಿದ್ದೀನಲ್ಲ ಎಲ್ಲರೂ ಹೇಳ್ತಾನೆ ಇರ್ತಾರೆ ಬಟ್ ಆ ರೀತಿ ಇದುವರೆಗೂ ಆಗಿಲ್ಲ ಆಗೋದಿಲ್ಲ ಸರ್ ಡಿಸೆಂಬರ್ ಬದಲಾವಣೆ ಆಗುವಂತಹ ಹೇಳಿದ್ನಲ್ಲ ಈಗ ಆಗಲ್ಲ ಅಂತ ಪದೇ ಪದೇ ಹೇಳಿಕೆಗಳು ಬರ್ತಿದೆ ಯಾಕೆ ಅಂತಂತಂದರೆ ಕೆಲವರು ಗುಂಪುಗಳು ಇರ್ತವೆ ಮುಖ್ಯಮಂತ್ರಿಗಳು ಆಗಬೇಕು ಅಂತ ಹೇಳಿ ಸೊ ಹಾಗಾಗಿ ಆ ರೀತಿ ಊಹೆ ಪೂಗಳನ್ನು ಅವರು ಹಡಗುವಂಥ ಪ್ರಯತ್ನ ಮಾಡ್ತಿರ್ತಾರೆ ಬಟ್

ಯಾಕಾಗಿ ಹೇಳಿದ್ದಾರೆ ಅಂತ ನನಗೆ ಗೊತ್ತಿಲ್ಲ ಬಟ್ ಸರ್ಕಾರ ಅಂತೂ ಸುಸೂತ್ರವಾಗಿ ನಡೀತಾ ಇದೆ ಯಾವುದೇ ಅಡೆತಡೆಗಳಿಲ್ಲ ಮತ್ತು ಹೈಕಮಾಂಡು ಕೂಡ ಬದಲಾವಣೆ ಬದಲಾವಣೆ ಮಾಡ್ತೀವಿ ಅಂತ ಕೂಡ ಏನು ಹೇಳಿಲ್ಲ ಅಂತಹ ಸೂಚನೆಗಳನ್ನು ಕೂಡ ಕೊಟ್ಟಿಲ್ಲ ಹಾಗಾಗಿ ಐದು ವರ್ಷ ಸಿದ್ದರಾಮಯ್ಯ ಮುಂದುವರೆತಾರೆ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಜನ ದೊಡ್ಡ ದೊಡ್ಡ ಲೀಡ್ರ್ಗಳಿದ್ದಾರೆ ಜೊತೆಗೆ ಮುಖ್ಯಮಂತ್ರಿ ಹುದ್ದೆಗೆ ಅರ್ಹತೆ ಇರೋರು ಬ ಕೂಡ ಇರ್ತಾರೆ ಹಾಗಾಗಿ ಬಹಳ ಜನ ಮುಖ್ಯಮಂತ್ರಿ ಆಗ್ಬೇಕು ಇಚ್ಛೆ ಇಟ್ಕೊಂಡಿರ್ತಾರೆ ಅದ್ರ ತಪ್ಪೇನಿಲ್ಲ ಗುಂಪು ಆಗುತ್ತೆ ಮುಖ್ಯಮಂತ್ರಿ ಹೇಳಿದ್ರೆ ಬಹಳ ಜನ ಇದ್ದಾರೆ ಅಂತ ಅಲ್ಲ ಸರ್ ಹೇಳಿಲ್ಲ ಎಲ್ಲರೂ ಇದ್ದಾರೆ ಸಿದ್ದರಾಮಯ್ಯ ಆಪ್ ಅಲ್ವಾ ಎಲ್ಲರೂ ಆದ್ರೂ ಕೂಡ ಅವರು ಮುಖ್ಯಮಂತ್ರಿಗಳಾಗಬೇಕು ಅನ್ನೋದಕ್ಕೆ ಪ್ರಯತ್ನ ಪಡೆದೊಳಗೆ ಏನೂ ತಪ್ಪಿಲ್ಲ ಬಟ್ ಹಾಗಂತ ಹೇಳಿ ಯಾರು ಕೂಡ ಸರ್ಕಾರದ ವಿರುದ್ಧ ಆಗ್ಲಿ ಪಕ್ಷದ ವಿರುದ್ಧವಾಗ್ಲಿ ಹೋಗೋದಿಲ್ಲ ತಮ್ಮ ಪ್ರಯತ್ನ ಮಾಡ್ತಾರೆ ಈಗ ನಿಂದ ಯಾವುದೇ ಸೂಚನೆಗಳು ಬಂದಿಲ್ಲ ಮುಖ್ಯ ವರ್ಷಗಳು ಮುಂದುವರಿತಾರೆ ವಿರೋಧ ಪಕ್ಷಗಳ ಮಾತಿ ಯಾಕ್ ಬೆಲೆ ಕೊಡೋದನ್ನು ಹೇಳಿದ್ನಲ್ಲ ಸರ್ಕಾರ ಹೇಳ್ತಾ ಇರ್ತಾರೆ ಬಂದಾಗಿಂದೇನು ಎಂಪಿ ಎಲೆಕ್ಷನ್ ಆದ್ಮೇಲೆ ಆಗ್ತಾರೆ ಅಂತ ಹೇಳ್ತಿದ್ರು ಅದಾದ್ಮೇಲೆ ಮೂಡಾ ಕೇಸ್ ಬಂತು ಹಾಗಾಗಿ ಅದಾದ್ಮೇಲೆ ಆಗ್ತಾರೆ ಅಂತ ಹೇಳ್ತಿದ್ರು ಸೊ ಅವ್ರು ರಿಪೀಟ್ ಆಗಿ ಹೇಳ್ಕೊಂಡೇ ಬರ್ತಿದ್ದಾರೆ ಸೊ ಅವ್ರ ಮಾತಿಗೆ ಯಾಕೆ ನೀವು ಬೆಲೆ ಕೊಡ್ತೀವಿ ಈಗ ಯಾರು ಹೇಳಿದ್ರೆ ಬದಲಾವಣೆ ಆಗುತ್ತೆ ಅಂತ ಯಾರು ಹೇಳಿದ ಬದಲಾವಣೆ ಆಗಿದೆ ಅಂತ ಹೇಳಿದ್ರು ರಾಜಣ್ಣ ಅವ್ರು ಆ ರೀತಿ ಹೇಳಿಲ್ಲ ಬದಲಾವಣೆ ರಾಜಕೀಯ ಬದಲಾವಣೆ ಆಗುತ್ತೆ ಅಂತ ಹೇಳಿದರೆ ಹೊತ್ತು ಮುಖ್ಯಮಂತ್ರಿ ಬದಲಾವಣೆ ಆಗ್ತಾರೆ ಅಂತ ಹೇಳಿದ್ದಾರೆ ಹಾಗೆ ಹೇಳಿದ್ನಲ್ಲ ಯಾರಾದರೂ ಅಂಥ ಒಂದು ಸಣ್ಣ ಪುಟ್ಟ ವಾಯ್ಸ್ಗಳು ಇದ್ದೇ ಇರುತ್ತೆ ಒಂದು ಸರ್ಕಾರ ಅಂತ ಅಂತಿದ್ರೆ ಹಂಗಂತ ಯಾರು ಕೂಡ ಸರ್ಕಾರದ ವಿರುದ್ಧವಾಗಲಿ ಪಕ್ಷದ ವಿರುದ್ಧವಾಗಲಿ ಹೈಕಮಾಂಡ್ ತೀರ್ಮಾನದ ವಿರುದ್ಧವಾಗಿ ಯಾರೂ ಹೋಗೋಲ್ಲ ಹೈಕಮಾಂಡ್ ಏನೂ ತೀರ್ಮಾನ ಮಾಡಿಲ್ಲ ಹೈಕಮಾಂಡ್ ಅಂತ ಸೂಚನೆಯೂ ಕೊಟ್ಟಿಲ್ಲ ಹಾಗಾಗಿ ಮುಖ್ಯಮಂತ್ರಿ ಮುಂದುವರಿತಾರೆ